ಹಲೋ ಸ್ನೇಹಿತರೆ, welcome back to Shubha channel. ಆಷಾಢ ಮಾಸದಲ್ಲಿ ಬಂದಿರುವಂತಹ ಅಮಾವಾಸ್ಯೆ, ಅದರಲ್ಲೂ ನಮಗೆ ಶುಕ್ರವಾರ ಬಂದಿದೆ. ಹಾಗಾಗಿ ಶುಕ್ರ ಹೋರೆಯಲ್ಲಿ ನೀವು ಉಪ್ಪಿನ ಜಾಡಿಯಲ್ಲಿ ಈ 4 ವಸ್ತುಗಳನ್ನು ಇಡೋದ್ರಿಂದ ಮಹಾಲಕ್ಷ್ಮಿ ಮನೆಯಲ್ಲಿ ಶಾಶ್ವತವಾಗಿ ಉಳಿತಾಳೆ. ಮನೆಯಲ್ಲಿರುವಂಥ ಕಷ್ಟಗಳು ತೊಲಗಿ ಹೋಗಿ ನಿಮಗೆ ಸುಖಕರ ದಿನಗಳು ಹತ್ರ ಬರ್ತವೆ ಅಂತಲೇ ಹೇಳ್ಬೋದು. ಹಾಗಾಗಿ ಶುಕ್ರ ಹೋರೆ ನಮಗೆ ಬೆಳಗ್ಗೆ ಶುಕ್ರವಾರದ ದಿನ ಬೆಳಗ್ಗೆ 6 ಗಂಟೆಯಿಂದ 7 ಗಂಟೆ ತನಕ ಇರುತ್ತೆ. ಇನ್ನು ಮಧ್ಯಾಹ್ನ ಅಂತ ಬಂದರೆ 1 ಗಂಟೆಯಿಂದ 2 ಗಂಟೆ ತನಕ ಇರುತ್ತೆ. ಇನ್ನು ರಾತ್ರಿ 8 ಗಂಟೆಯಿಂದ 9 ಗಂಟೆ ತನಕ ಇರುತ್ತೆ. ರಾತ್ರಿ 8 ಗಂಟೆಯಿಂದ 9 ಗಂಟೆ ಶುಕ್ರ ಹೋರೆಯಲ್ಲಿ ನಾವು ಈ ಸಣ್ಣ ಕೆಲಸವನ್ನು ಮಾಡಬೇಕಾಗತ್ತೆ. ಅದು ಯಾರಿಗೂ ಹೇಳದೆ ನೀವು ರಹಸ್ಯವಾಗಿ ಮಾಡಬೇಕಾಗತ್ತೆ. ಉಪ್ಪಿನ ಜಾಡಿಯಲ್ಲಿ ಈ 4 ವಸ್ತುಗಳನ್ನು ಇಡೋದ್ರಿಂದ ನಿಮ್ಮ ಮನೆ ಅಭಿವೃದ್ಧಿ ಅನ್ನೋದು ಆಗ್ತಾ ಹೋಗುತ್ತೆ. ಮನೆಯಲ್ಲಿ ವಾಸ್ತು ದೋಷ ಸರಿ ಇಲ್ಲ ಅಂತಂದರೂ ಕೂಡ ಅದು ಸರಿ ಆಗ್ತಾ ಹೋಗುತ್ತೆ. ಹಾಗೆಯೇ ದೃಷ್ಟಿ ದೋಷ ಆಗಿದ್ರು, ಕೆಟ್ಟ ದೃಷ್ಟಿ ಏನಾದರೂ ನಿಮ್ಮ ಮನೆ ಮೇಲೆ ಬಿದ್ದಿದ್ರೂ ಕೂಡ ಅದು ಕೂಡ ಸರಿ ಆಗುತ್ತೆ. ಇನ್ನು ದುಡಿದಂಥ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋರು ಕೂಡ, ಇನ್ನು ಮನೆಯಲ್ಲಿ ನಾನು ಏನೇ ಮಾಡೋಕ್ಕೋದ್ರೂ ನನಗೆ ಬರೀ ಅಪಾಯಗಳೇ ಬರ್ತಾ ಇದೆ, ಅರ್ಧಕ್ಕೆ ಕೆಲಸಗಳು ನಿಲ್ತಾ ಇದೆ, ಏನೂ ಒಂದು ತೊಗೊಳಕ್ಕಾಗ್ತಾ ಇಲ್ಲ ನನ್ನ ಕೈಯಲ್ಲಿ ಅನ್ನೋರು ಕೂಡ ನೀವು ಉಪ್ಪಿನ ಜಾಡಿಯಲ್ಲಿ ಈ 4 ವಸ್ತುಗಳನ್ನು ಇಡೋದ್ರಿಂದ ನಿಮ್ಮ ಎಲ್ಲ ಕೆಲಸದಲ್ಲೂ ನೀವು ಯಾವ ಕೆಲಸಕ್ಕೆ ಕೈ ಹಾಕೋದು ಅದರಲ್ಲಿ ಜಯ ಅನ್ನೋದು ಸಿಗ್ತಾ ಹೋಗುತ್ತೆ. ಯಾಕೆಂದರೆ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲೇ ಶಾಶ್ವತವಾಗಿ ನೆಲೆಯೂರ್ತಾಳೆ. ಅದಕ್ಕೋಸ್ಕರ ನೀವು ಉಪ್ಪಿನ ಜಾಡಿಯಲ್ಲಿ ಈ ವಸ್ತುಗಳನ್ನು ಇಡಬೇಕಾಗತ್ತೆ. ಇನ್ನು ಆ ವಸ್ತುಗಳು ಯಾವುವು ಅನ್ನೋದಾದರೆ, ಮೊದಲಿಗೆ ನಾವು ಅರಿಶಿಣದ ಬಟ್ಟೆಯನ್ನು ತೊಗೊಬೇಕಾಗತ್ತೆ. ಅಕಸ್ಮಾತ್ ನಿಮಗೆ ಅರಿಶಿಣದ ಬಟ್ಟೆ ಇರಲಿಲ್ಲ, ಮನೇಲಿ ಒಂದು ವೈಟ್ ಬಟ್ಟೆ ಇತ್ತು ಅಂದರೆ ಅದನ್ನೇ ನೀವು ಅರಿಶಿಣದ ನೀರಿನಲ್ಲಿ ಅದ್ದಿ ಅದನ್ನು ಒಣಗಿಸ್ಬೇಕಾಗತ್ತೆ. ಒಣಗಿಸಿ ನೀವು ಆ ಬಟ್ಟೆಯನ್ನು ಕೂಡ ಯೂಸ್ ಮಾಡ್ಬೋದು. ಇಲ್ಲ ಅರಿಶಿಣದ ಬಟ್ಟೆ ಇದೆ ಅಂದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. 3 ಜಾಕಾಯಿ ಬೇಕಾಗುತ್ತೆ. ನೀವು ಇದನ್ನು ಎಲ್ಲ ಅಂಗಡಿಗಳಲ್ಲೂ, ದಿನಸಿ ಅಂಗಡಿಯಲ್ಲೂ ಸಿಗುತ್ತೆ, ಹಾಗೆಯೇ ನೀವು ಅರಿಶಿನ ಕುಂಕುಮದ ಅಂಗಡಿಗಳಲ್ಲೂ ಸಿಗುತ್ತೆ. ಜಾಕಾಯಿ ಅಂತ ಕೇಳಿದ್ರೆ ಎಲ್ಲರೂ ಕೊಡ್ತಾರೆ. ಇದಕ್ಕೆ ನಾವು ಅಡುಗೆಗೂ ಯೂಸ್ ಮಾಡ್ತೀರಿ, ಹಾಗೆಯೇ ಮಕ್ಕಳಿಗೆ ಡೈಜೆಷನ್ಗೂ ಕೂಡ ತುಂಬಾ ಒಳ್ಳೆಯದಿದು. ಹಾಗಾಗಿ ಇದನ್ನು ಲಕ್ಷ್ಮಿ ಆಕರ್ಷಣೆಗೋಸ್ಕರ ನಾವು ಜಾಕಾಯಿನ ಯೂಸ್ ಮಾಡ್ತೀರಿ. ಹಾಗಾಗಿ 3 ಜಾಕಾಯಿ ಬೇಕಾಗತ್ತೆ. ಇನ್ನು ಅದ್ರ ಜೊತೆ ನಾನಿಲ್ಲಿ ಒಂದು 10 ರುಪೀಸ್ ಕಾಯಿನ್ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ 10 ರುಪೀಸು ಅಥವಾ 5 ರುಪೀಸ್ ಕಾಯಿನ್ ಕೂಡ ತೊಗೊಬೋದು. ಇನ್ನು ಇದ್ರ ಜೊತೆ ನೀವು ಒಂದು ಬೆಳ್ಳಿ ಕಾಯಿನ್ ಇತ್ತು ಅಂದರೆ ಬೆಳ್ಳಿ ಕಾಯಿನ್ ತೊಗೊಬೋದು. ಹಾಗೆಯೇ ಚಿನ್ನದ್ದು, ನೀವು ಚಿನ್ನದ್ದು ಕಾಯಿನೇ ಬೇಕು ಅಂತ ಇಲ್ಲ, ಒಂದು ಸಣ್ಣ ಮೂಗ್ಬೊಟ್ಟು ಆಗಲಿ ಅಥವಾ ಸಣ್ಣದು ಓಲೆ ಆಗಲಿ, ರಿಂಗ್ ಆಗಲಿ, ಈ ಥರದ್ದು ಯಾವುದೇ ಒಂದು ವಸ್ತು ಇದ್ರೂ ನೀವು ಅದನ್ನು ಈ ಬಟ್ಟೆಯಲ್ಲಿ ಹಾಕಿ ಕಟ್ಟಬೇಕಾಗತ್ತೆ. ಅದಕ್ಕೋಸ್ಕರ ನೀವು ಚಿನ್ನದ ಕಾಯಿನ್ ಇಲ್ಲ ಅಂತ ನೀವು ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಮನೇಲಿ ಚಿನ್ನದ ಏನಿದೆಯೋ ಒಂದು ಮೂಗ್ಬಟ್ಟಿದ್ರು ಅದು ಸಾಕಾಗತ್ತೆ. ಅದನ್ನು ಕೂಡ ನೀವು ಇದರ ಬಟ್ಟೆಯಲ್ಲಿ ಇಡಬೇಕಾಗತ್ತೆ. ನೀವು ಜಾಕಾಯಿ 3, ಹಾಗೆಯೇ ಒಂದು 5 ರುಪೀಸ್ ಕಾಯಿನ್ ಗೋಲ್ಡ್ ಕಾಯಿನ್ ಆಗಲಿ ಅಥವಾ 10 ರುಪೀಸ್ ಕಾಯಿನ್ ಆಗಲಿ, ಇನ್ನು ಒಂದು ಬೆಳ್ಳಿ ಕಾಯಿನು, ಒಂದು ಚಿನ್ನದ ರಿಂಗು, ಓಲೆ ಅಥವಾ ಮೂಗ್ಬೊಟ್ಟು ಯಾವುದಾದ್ರೂ ಪರವಾಗಿಲ್ಲ. ಈ 4 ವಸ್ತುಗಳನ್ನು ನೀವು ಗಂಟು ಕಟ್ಟಬೇಕಾಗತ್ತೆ. ಅದನ್ನು ನೀವು ದೇವ್ರ ಮನೇಲೇ ಕೂತ್ಕೊಂಡು ನೀವು ಮಹಾಲಕ್ಷ್ಮಿ ಫೋಟೋ ಮುಂದೆ ನೀವು ಒಂದು ತುಪ್ಪದ ದೀಪವನ್ನು ಹಚ್ಚಿ, ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಯೂರಮ್ಮ, ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನಿಮಗೇನು ಕಷ್ಟ ಇದೆಯೋ ಎಲ್ಲವನ್ನು ಮಹಾಲಕ್ಷ್ಮಿ ಮುಂದೆ ಹೇಳಿಕೊಂಡು ನೀವು ಅಲ್ಲೇ ಮಹಾಲಕ್ಷ್ಮಿ ಮುಂದೆನೇ ಈ ರೀತಿಯಾದ ದೇವ್ರ ಮನೇಲಿ ನೀವು ಗಂಟು ಕಟ್ಟಬೇಕಾಗತ್ತೆ. ಆ ಗಂಟು ಕಟ್ಟೋಕ್ಕೂ ನೀವು ಆ ಬಟ್ಟೆಯಲ್ಲೇ ಸ್ವಲ್ಪ ಹರ್ಕೊಂಡಿರೋ ಬಟ್ಟೆಯಲ್ಲೇ ನೀವು ಗಂಟು ಕಟ್ಟಬೇಕಾಗತ್ತೆ. ಇದಕ್ಕೆ ಬೇರೆ ದಾರ ತೊಗೊಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಹಾಗಾಗಿ ಇದನ್ನು ಗಂಟು ಕಟ್ಟಿದ್ದಾದ ಮೇಲೆ ನೀವು ಮಹಾಲಕ್ಷ್ಮಿ ಹತ್ರ ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ನೀವು ಅದಕ್ಕೆ ಮಹಾಲಕ್ಷ್ಮಿ ಫೋಟೋದ ಹತ್ರ ಇಟ್ಟು ನೀವು ಧೂಪ ದೀಪಗಳಿಂದ ನೀವು ಪೂಜೆ ಮಾಡಿ ನಂತರ ನೀವು ಏನು ಉಪ್ಪಿನ ಜಾಡಿ ಇರುತ್ತಲ್ಲ, ಉಪ್ಪಿನ ಜಾಡಿಯಲ್ಲಿ ಉಪ್ಪನ್ನು ಕೆಳಗಡೆ ಹಾಕಿ ಮಧ್ಯದಲ್ಲಿ ಈ ಗಂಟನ್ನು ಇಡಬೇಕಾಗತ್ತೆ. ಗಂಟು ನಿಮಗೆ ಉಪ್ಪೆಲ್ಲ ನೀರು ಬಿಟ್ಟಂಗೆ ಆಗತ್ತೆ. ಅದಕ್ಕೋಸ್ಕರ ನೀವು ಈ ಗಂಟಿಗೆ ಒಂದು ಜಿಪ್ ಲಾಕ್ ಕವರ್ ಬರುತ್ತಲ್ಲ, ಆ ಜಿಪ್ ಲಾಕ್ ಕವರಲ್ಲಿ ಇಟ್ಟು ಕವರ್ ಒಳಗಡೆ ಈ ಗಂಟನ್ನು ಹಾಕಿ ನೀವು ಉಪ್ಪಿನ ಜಾಡಿಯಲ್ಲಿ ಮಧ್ಯದಲ್ಲಿ ಇಟ್ಟು ಅದರ ಮೇಲೆ ಮತ್ತೆ ನೀವು ಉಪ್ಪನ್ನು ಹಾಕಬೇಕಾಗತ್ತೆ. ಉಪ್ಪಿನ ಪಾಕೆಟು ಅಷ್ಟೇ ನೀವು ಗುರುವಾರ ಆದರೂ ತೊಗೊಂಬಂದು ಇಟ್ಕೊಳ್ಳಿ, ಇಲ್ಲ ಅಂತಂದರೆ ಶುಕ್ರವಾರ ಕೂಡ ನೀವು ಹೊಸ ಪಾಕೆಟನ್ನು ಕಲ್ಲುಪ್ಪನ್ನು ತೊಗೊಂಬಂದೆ ನೀವು ಇದರಲ್ಲಿ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಮಹಾಲಕ್ಷ್ಮಿ ಉಳಿತಾಳೆ. ಚೇಂಜಸ್ಸು ನಿಮಗೆ ಗೊತ್ತಾಗ್ತಾ ಇರುತ್ತೆ, ಒಂದು ವಾರದಲ್ಲೇ ಚೇಂಜಸ್ ನಿಮಗೆ ಗೊತ್ತಾಗ್ತಾ ಇರುತ್ತೆ ಸ್ನೇಹಿತರೆ. ಎಲ್ಲರೂ ಮಾಡ್ಕೊಳ್ಳಿ, ಒಂದು ನಂಬಿಕೆಯಿಂದ ಮಾಡ್ಕೊಳ್ಳಿ. ನಾವು ಇದನ್ನು ಮಾಡ್ತಾ ಇದ್ದೀರಿ, ನಮ್ಮ ಮನೆಯಲ್ಲಿ ಲಕ್ಷ್ಮಿ ಉಳಿತಾಳೆ, ನಾವು ಏನೇ ಕೆಲಸ ಮಾಡೋಕ್ಕೋದ್ರೂ ನಮಗೆ ಅದರಲ್ಲಿ ಜಯ ಸಿಗುತ್ತೆ, ನಮ್ಮ ಸಾಲಗಳು ಆದಷ್ಟು ಬೇಗ ತೀರುತ್ತೆ, ನಮಗೆ ಬರುವಂಥ ಹಣ ಕೂಡ ಬರುತ್ತೆ ಅಂತ ಒಂದು ನಂಬಿಕೆಯಿಂದ ಇಟ್ಟು ನೀವು ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮಗೆ ನಿಮ್ಮ ಮನೆಗೆ ಅಭಿವೃದ್ಧಿ ಅನ್ನೋದು ಆಗ್ತಾ ಹೋಗುತ್ತೆ. ಈ ರೀತಿಯಾಗಿ ಮಾಡ್ತಾ ಇರೋದನ್ನು ನಿಮ್ಮ ಮನೆಯವರು ಕೂಡ ಯಾರೂ ನೋಡಬಾರ್ದು. ಈ ರೀತಿಯಾಗಿ ನೀವು ರಹಸ್ಯವಾಗಿ ಮಾಡಬೇಕಾಗತ್ತೆ. ಮತ್ತು ನೀವು ಆ ಉಪ್ಪನ್ನು ಡೈಲಿ ಯೂಸ್ ಮಾಡ್ಬೋದು ಸ್ನೇಹಿತರೆ. ಯಾಕೆ ಅಂದರೆ ಗಂಟು ಮಧ್ಯದಲ್ಲಿರುತ್ತೆ, ಇಲ್ಲ ಅಂದರೆ ಕೆಳಗಡೆ ಇಟ್ಬಿಡಿ, ಅದ್ರ ಮೇಲೆ ನೀವು ಉಪ್ಪು ಹಾಕಿರ್ತೀರ ಅಂದರೆ ಆ ಗಂಟು ತನಕ ಉಪ್ಪು ಹೋಗಬಾರ್ದು. ಅದ್ರ ಮೇಲೆ ನೀವು ವಾರಕ್ಕೊಂದ್ಸರಿ ಶುಕ್ರವಾರ ಶುಕ್ರವಾರ ನೀವು ಆ ಡಬ್ಬಿಗೆ ಉಪ್ಪು ತುಂಬ್ತಾ ಬನ್ನಿ. ಆಗ ನಿಮ್ಮ ಮನೆ ಅಭಿವೃದ್ಧಿ ನೀವು ಹೆಂಗೆ ತುಂಬ್ತೀರಾ ನೋಡಿ. ಉಪ್ಪಿನ ಜಾಡಿಯಲ್ಲಿ ಯಾವಾಗಲೂ ತುಂಬ ಉಪ್ಪಿರಬೇಕು. ಈ ರೀತಿಯಾಗಿ ನೋಡ್ಕೊಳ್ಳಿ, ನಿಮ್ಮ ಮನೆ ಅದೇ ರೀತಿಯಾಗಿ ಅಭಿವೃದ್ಧಿ ಅನ್ನೋದು ಆಗ್ತಾ ಹೋಗುತ್ತೆ, ಕಷ್ಟಗಳನ್ನೋದು ಕಳೀತಾ ಹೋಗುತ್ತೆ. ಇನ್ನು ನೀವು ಉಪ್ಪಿನ ಜಾಡಿಗೆ ಯಾವಾಗಲೂ ಮುಚ್ಚಳ ಇರಬೇಕು, ಓಪನ್ ಆಗಿ ಉಪ್ಪು ಇಡಬಾರ್ದು. ಇನ್ನು ಪ್ಲಾಸ್ಟಿಕ್ ಡಬ್ಬದಲ್ಲಿ ಉಪ್ಪನ್ನು ಇಡಬಾರ್ದು. ನೀವು ಗ್ಲಾಸ್ ಜಾರಲ್ಲಿ ಉಪ್ಪಿಡಿ, ಇಲ್ಲ ಅಂತಂದರೆ ಪಿಂಗಾಣಿ ಡಬ್ಬದಲ್ಲಿ ಉಪ್ಪಿಡಬೇಕಾಗತ್ತೆ. ಇನ್ನು ನೀವು ಗ್ಲಾಸ್ ಜಾರಲ್ಲಿ ಏನಾದರೂ ಉಪ್ಪಿಡ್ತೀನಿ ಅಂದರೆ ಆ ಉಪ್ಪಿನ ಜೊತೆ 2 ಲವಂಗವನ್ನು ಹಾಕಿ ನೀವು ಉಪ್ಪನ್ನು ಇಡಬೇಕಾಗತ್ತೆ. ಯಾಕೆ ಅಂದರೆ ಉಪ್ಪು ಮತ್ತು ಗಾಜು ಅನ್ನೋದು ರಾಹುಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ನೀವು ಗ್ಲಾಸಿನ ಜಾರಲ್ಲಿ ಏನಾದರೂ ಉಪ್ಪಿಡ್ತೀನಿ, ಗ್ಲಾಸಿಂದ ಡಬ್ಬಿಲಿ ಉಪ್ಪಿಡ್ತೀನಿ ಅಂದರೆ ಅದ್ರ ಒಳಗಡೆ ನೀವು 2 ಲವಂಗವನ್ನು ಇಟ್ಟು ನೀವು ಉಪ್ಪಿಡಬೇಕಾಗತ್ತೆ. ಇನ್ನು ನೀವು ಈ ಥರ ಪಿಂಗಾಣಿ ಡಬ್ಬಿಲಿ ಉಪ್ಪಿಡ್ತೀನಿ ಅಂದರೆ ಇದರೊಳಗಡೆ ಏನು ನೀವು ಲವಂಗವನ್ನು ಇಡೋದು ಬೇಡ, ಹಾಗೆ ಕೂಡ ಇಡ್ಬೋದು. ಇನ್ನು ಗ್ಲಾಸ್ ಜಾರಲ್ಲಿ ನಾನು ಈ ರೀತಿಯಾಗಿ ಮಾಡಿ ಇಡ್ಬೋದಾ ಅಂದರೆ ಖಂಡಿತ ಮಾಡಿಡ್ಬೋದು. ನೀವು ಈಗ ಹೊಸದಾಗಿ ಪಿಂಗಾಣಿ ಡಬ್ಬಿ ತೊಗೊಳಕ್ಕೆ ಹೋಗಬೇಡಿ ಸ್ನೇಹಿತರೆ. ಗ್ಲಾಸ್ ಜಾರ್ ಇಷ್ಟು ದಿನ ಯೂಸ್ ಮಾಡ್ತಾ ಇದ್ದೀರಿ ಅಂದರೆ ಅದರಲ್ಲೂ ಕೂಡ ನೀವು ಈ ರೀತಿಯಾಗಿ ಇಡ್ಬೋದು. ಆದರೆ ನೀವು ಯಾರಿಗೂ ಕಾಣದೇ ಇರೋ ರೀತಿಯಾಗಿ ಇಡಬೇಕಾಗತ್ತೆ. ಶುಕ್ರವಾರಲ್ಲಿ ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಬೋದಾ ಅಂದರೆ ನಿಮ್ಗೆ ಯಾವ ಟೈಮಲ್ಲಿ ಆಗುತ್ತೋ ಆ ಟೈಮಲ್ಲಿ ಮಾಡ್ಕೊಳ್ಳಿ. ಆದರೆ ರಾತ್ರಿ ಸಮಯದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಅದಕ್ಕೋಸ್ಕರನೇ ರಾತ್ರಿ ಸಮಯ ಅಂತೇಳಿರ್ತೀನಿ. ನೀವು ಮಧ್ಯಾಹ್ನ ಆಗುತ್ತೆ ಅಂದರೆ ಮಧ್ಯಾಹ್ನ 1 ಗಂಟೆಯಿಂದ 2 ಗಂಟೆ ತನಕನೂ ಮಾಡ್ಕೊಬೋದು. ಇಲ್ಲಾಂದರೆ ಬೆಳಗ್ಗೆ 6 ಗಂಟೆಯಿಂದ 7 ಗಂಟೆ ಟೈಮಲ್ಲಿ ಕೂಡ ಮಾಡ್ಕೊಬೋದು. ಇನ್ನು ನನ್ನ ಹತ್ರ ಬೆಳ್ಳಿ ಕಾಯಿನ್ ಇಲ್ಲ ಅನ್ನೋರು ನೀವು ಬೆಳ್ಳಿ ಕಾಲುಂಗುರ ಆಗಲಿ ಅಥವಾ ಬೆಳ್ಳಿ ರಿಂಗ್ ಆಗಲಿ ಯಾವುದಿರುತ್ತೋ ಆ ಬೆಳ್ಳಿದು ಅದನ್ನು ಕೂಡ ಹಾಕ್ಬೋದು ಸ್ನೇಹಿತರೆ. ನಮಗೆ ಬೆಳ್ಳಿ ಕಾಯಿನೇ ಬೇಕು, ಚಿನ್ನದ ಕಾಯಿನೇ ಬೇಕು ಅಂತ ಆ ಥರ ಏನೂ ಇಲ್ಲ. ನಿಮಗೆ ಸಣ್ಣ ಸಣ್ಣದು ಯಾವುದಾದ್ರೂ ಬೆಳ್ಳಿ ವಸ್ತು ಇದ್ದರೂ ಕೂಡ ಅದನ್ನು ಕೂಡ ಹಾಕ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಯೂರ್ತಾಳೆ. ನಿಮಗೆ ಹಣಕಾಸಿನ ಯಾವುದೇ ಒಂದು ಕೆಲಸ ಆಗಬೇಕನ್ನೋ ಅತಿ ಶೀಘ್ರವಾಗಿ ಆಗ್ತಾ ಹೋಗುತ್ತೆ. ನಿಮಗೆ ಒಳ್ಳೆ ಕೆಲಸ ಸಿಗಬೇಕು, ಕೆಲಸದಲ್ಲಿ ಪ್ರಮೋಷನ್ ಸಿಗಬೇಕು ಅನ್ನೋದಾಗಲಿ, ಅಥವಾ ಮನೆಯಲ್ಲಿ ಸಣ್ಣ ಪುಟ್ಟ ಜಗಳಗಳು ನಡೀತಾ ಇದ್ರೂ ಅದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಸಾರಿ ಬಂದಿರುವಂಥ ಆಷಾಢ ಶುಕ್ರವಾರ, ಈ ಶುಕ್ರವಾರ ಮಾಡೋಕ್ಕಾಗಲಿಲ್ಲ ಅಂದರೆ ನೀವು ನೆಕ್ಸ್ಟ್ ಇನ್ನೊಂದು ಶುಕ್ರವಾರ ಬರುತ್ತಲ್ಲ, ಆಷಾಢ ಪೂರ್ತಿ ಶುಕ್ರವಾರದ ದಿನ ನೀವು ಒಂದು ಶುಕ್ರವಾರ ಮಾಡಿದ್ರೆ ಸಾಕು. ಅಕಸ್ಮಾತ್ ಮಾಡೋಕ್ಕಾಗಲಿಲ್ಲ ಅಂದರೆ ನೆಕ್ಸ್ಟು ಶುಕ್ರವಾರ ಆ ರೀತಿಯಾಗಿ ಕೂಡ ಮಾಡ್ಕೊಬೋದು. ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಆಷಾಢ ಶುಕ್ರವಾರಗಳಾಗಲಿ ಅಥವಾ ಶ್ರಾವಣ ಶುಕ್ರವಾರಗಳಾಗಲಿ ತುಂಬಾ ಒಳ್ಳೆಯದು. ಹಾಗಾಗಿ ಶ್ರಾವಣ ಶುಕ್ರವಾರಗಳಲ್ಲೂ ಕೂಡ ಮಾಡ್ಕೊಬೋದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರ ಕಷ್ಟಗಳು ಕಳೆದು ಮಹಾಲಕ್ಷ್ಮಿ ಮನೆಯಲ್ಲಿ ನೆಲೆಯೂರಲಿ ಅಂತ ನಾನು ಕೂಡ ಮಹಾಲಕ್ಷ್ಮಿ ಹತ್ರ ಬೇಡ್ಕೊತೀನಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.